ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಹುಟ್ಟು ನಿಶ್ಚಿತ, ಸಾವು ಖಚಿತ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಆದ್ರೆ ಆ ಸಾವು ಯಾವ ರೀತಿ ಒದಗಿ ಬರುತ್ತೆ ಅನ್ನೋದು ಯಾರಿಗೂ ಕೂಡ ಊಹಿಸೋದಕ್ಕೆ ಸಾಧ್ಯ ಇಲ್ಲ. ವಿಧಿ ನಮ್ಮ ಜೀವನದಲ್ಲಿ ಯಾವ ರೀತಿ ಸಾವನ್ನ ತಂದು ಒಡ್ಡಬಹುದು ಅನ್ನೋದು ಯಾರಿಗೂ ಕೂಡ ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಇಂಥದೇ ಒಂದು ದುರದೃಷ್ಟಕರ ಸಾವಿಗೆ ನಮ್ಮ ತುಳುನಾಡು ಸಾಕ್ಷಿಯಾಗಿದೆ. ಮಂಗಳೂರಿನ ಬಜ್ಪೆ ನಿವಾಸಿಯಾಗಿರುವಂತಹ ಇಪ್ಪತ್ಮೂರು ವರ್ಷದ ಸುಂದರ ಯುವತಿ ಆಶಾ ರೋಡ್ರಿಗಸ್, ಈಕೆ ಇತ್ತೀಚೆಗಷ್ಟೇ ತಮ್ಮ ಪದವಿಯನ್ನ ಪೂರ್ಣಗೊಳಿಸಿ ಸೆಂಟ್ ಅಲಾಶಿಯಸ್ ಅನ್ನೋ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಿರ್ತಾರೆ. ಈಕೆ ಉತ್ತಮ ವಾಗ್ಮಿ, ಸುಂದರ ಯುವತಿ, ನೇರ ನುಡಿ ಹಾಗೂ ಬಹಳನೇ ಒಳ್ಳೆಯ ವ್ಯಕ್ತಿತ್ವವುಳ್ಳಂತಹ ಹುಡುಗಿಯಾಗಿದ್ರು. ಆದ್ರೆ ಈಕೆಯ ಸಾವು ನಿಜ ಇಷ್ಟು ಬೇಗ ಸಂಭವಿಸುತ್ತೆ ಅಂತ ಯಾರಿಗೂ ಕೂಡ ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಆಗಿರ್ಲಿಲ್ಲ. ಆಕೆ ಈ ರೀತಿಯಾದಂತ ಒಂದು ಕಾಯಿಲೆಗೆ ತುತ್ತಾಗಿದ್ದಾಳೆ ಅನ್ನೋದು ಕೂಡ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಅಷ್ಟು ಲವಲವಿಕೆಯಿಂದ ಆಕ್ಟಿವ್ ಆಗಿದ್ದಂತಹ ಒಬ್ಬ ಯುವತಿ ಸಡನ್ ಆಗಿ ಹಠಾತ್ತನೆ ಮರಣ ಹೊಂದುತ್ತಾರೆ ಅನ್ನೋದು ಯಾರಿಗೂ ಕೂಡ ಅರ್ಗಿಸಿಕೊಳ್ಳಲಾಗದೆ ಇರುವಂತ ವಿಷಯ. ಹಾಗಾದ್ರೆ ನಿಜಕ್ಕೂ ಏನಾಗಿತ್ತು, ಆಕೆಗೆ ಸಾವು ಸಂಭವದಕ್ಕೆ ಸಂಭವಿಸೋದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಈಕೆ ತುಂಬಾ ಚಿಕ್ಕ ವಯಸ್ಸಿನಿಂದಾನೇ ರೋಟ್ರಿಗನ್ ಅನಾಫಿಲೆಕ್ಟಿಕ್ ರಿಯಾಕ್ಷನ್ ಅನ್ನೋ ಒಂದು ವಿಚಿತ್ರ ಕಾಯಿಲೆಯಿಂದ ಬಳಲ್ತಿರ್ತಾರೆ. ಅಂದ್ರೆ ಈ ಕಾಯಿಲೆ ತುಂಬಾನೇ ವಿಚಿತ್ರವಾಗಿರೋದು. ರೋಟ್ರಿಗನ್ ಅನಾಫಿಲೆಕ್ಟಿಕ್ ರಿಯಾಕ್ಷನ್ ಅನ್ನೋದು ಒಂದು ಫುಡ್ ಅಲರ್ಜಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ಎಲ್ಲೋ ಲಕ್ಷ ಲಕ್ಷದಲ್ಲಿ ಒಬ್ಬರಿಗೆ ಬರುವಂತಹ ಕಾಯಿಲೆ ಇದು. ಇದು ಈಕೆಗೆ ಫೈನಲ್ ಸ್ಟೇಜ್ ತಲುಪ ಬಿಟ್ಟಿರುತ್ತೆ. ನಮ್ಮ ಆಶಾ ರೋಡ್ರಿಗಸ್ ಅನ್ನೋ ಯುವತಿಗೆ ಫೈನಲ್ ಸ್ಟೇಜ್ಗೆ ಬಂದ್ಬಿಟ್ಟಿರುತ್ತೆ. ಈಕೆ ಕೆಲವೊಂದು ಫುಡ್ ಅಲರ್ಜಿ ಇರುವಂತಹ ಊಟಗಳನ್ನ ಮಾಡಬಾರ್ದು. ಅಂದ್ರೆ ಕೆಲವೊಂದು ಕಾಳುಗಳನ್ನಾಗಿರ್ಬೋದು, ಧಾನ್ಯಗಳನ್ನಾಗಿರ್ಬೋದು ಸೇವಿಸಿದಾಗ ಅವರಿಗೆ ಉಸಿರಾಟದಲ್ಲಿ ವ್ಯತ್ಯಯ ಆಗೋದು ಅಥವಾ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗದೆ ಆಗದೆ ಇರುವಂತಹ ಅಂತ ಏನು ತೊಂದರೆಗಳು ಎದುರಾಗುತ್ತೆ. ಇದೇ ರೀತಿಯಾದಂತ ತೊಂದರೆ ಈಕೆಗೂ ಕೂಡ ಇತ್ತು. ಆದ್ರೆ ಈಕೆ ಅವ್ ಯಾವುದನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ತಾನು ತನ್ನ ಕೆಲಸ ಹಾಗೂ ತುಂಬಾ ಆಕ್ಟಿವ್ ಆಗಿ ಇದ್ದಂತಹ ಹುಡುಗಿ, ಅಂತಹ ಹುಡುಗಿಗೆ ಹಠಾತ್ತನೆ ಈ ಒಂದು ಸಾವು ಸಂಭವಿಸುತ್ತೆ. ಆ ದಿನ ಕಳೆದ ಶುಕ್ರವಾರ ತಾನು ಕ್ಯಾಂಟೀನ್ನಲ್ಲೇ ಊಟ ಮಾಡ್ಕೊಳ್ತೀನಿ ಅಂತ ಹೇಳಿ ತನ್ನ ಮನೆಯವರಿಗೆ ದೂರವಾಣಿ ಕರೆನ ಮಾಡಿ ಈಕೆ ಹೇಳಿರ್ತಾರೆ. ಅದೇ ರೀತಿಯಾಗಿ ಕ್ಯಾಂಟೀನ್ ನಲ್ಲಿ ಹೋಗಿ ಯಾವುದೋ ಒಂದು ಊಟವನ್ನ ಆರ್ಡರ್ ಮಾಡಿ ಅದನ್ನ ಸೇವನೆ ಮಾಡಿ ಕೆಲವೊಂದಷ್ಟು ಸಮಯ ಕಳೆದ ನಂತರ, ಒಂದು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಳೆದ ನಂತರ ಕಾಲೇಜಿನ ಆವರಣದಲ್ಲಿ ಈಕೆ ಪ್ರಜ್ಞೆಯನ್ನ ಕಳೆದುಕೊಂಡು ಬಿದ್ದು ಬಿಡ್ತಾರೆ. ತಕ್ಷಣ ಇವರನ್ನ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ ಚಿಕಿತ್ಸೆಗಾಗಿ. ಆದ್ರೆ ಇವರು ಆಸ್ಪತ್ರೆ ತಲುಪುವಷ್ಟರ ವೇಳೆಗೆ ಈಕೆ ಕೋಮಾಗೆ ಹೊಟ್ಟೋಗಿರ್ತಾರೆ. ಆದ್ರೆ ಅವರ ಮೆದುಳು ನಿಶ್ ನಿಷ್ಕ್ರಿಯೆಗೊಂಡು ಅವರು ಕೋಮಾ ತಲುಪಿಟ್ಟಿರ್ತಾರೆ. ಹಾಗೆ ಸ್ವಲ್ಪ ಹೊತ್ತಿನ ನಂತರ ಆಕೆಗೆ ಉಸಿರುವನ್ನ ಉಸಿರಾಟವನ್ನ ತರುವಂತ ಪ್ರಯತ್ನವನ್ನ ಡಾಕ್ಟರ್ಗಳು ಮಾಡ್ತಾರೆ. ವೈದ್ಯರುಗಳು ತುಂಬಾನೇ ಪ್ರಯತ್ನ ಪಟ್ಟು ಅವರ ಉಸಿರನ್ನ ತರುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆ ಉಸಿರಾಟ ಅಹ್ ಶುರುವಾಗಂತ ಸಂದರ್ಭದಲ್ಲೇ ಆಕೆ ಎರಡು ದಿನಗಳ ಕಾಲ I C ಯುದಲ್ಲಿದ್ದು ತನ್ನ ಕೊನೆಯ ಉಸಿರನ್ನ ಎಳಿತಾರೆ. ಈ ರೀತಿ ದುರದೃಷ್ಟಕರವಾಗಿ ತಮ್ಮ ಅಂತ್ಯವನ್ನ ಆ ಒಂದು ಕಾಯಿಲೆಗೆ ತುತ್ತಾಗಿ ಈಕೆ ಕಾಣ್ತಾಳೆ. ಇದು ನಿಜಕ್ಕೂ ಕೂಡ ಬಹಳನೇ ಬೇಜಾರಿನ ವಿಷಯ. ಯಾಕಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಜೀವನದಲ್ಲಿ ಅಗಾಧವಾದಂತ ಭವಿಷ್ಯವನ್ನ ಇಟ್ಕೊಂಡಿದ್ರು. ಆಕೆ ತುಂಬಾ ಪ್ರಿಯವಾದಂತಹ ಅಚ್ಚುಮೆಚ್ಚಿನ ಶಿಕ್ಷಕಿಯಾಗಿದ್ರು ಕಾಲೇಜಿನಲ್ಲಿ. ಅಲ್ಪಾವಧಿ ಅರೆಕಾಲಿಕವಾಗಿ ಸೇವೆ ಸಲ್ಲಿಸಿದ್ರು ಕೂಡ ಕಾಲೇಜಿನಲ್ಲಿ ಎಲ್ಲಾ ಒಂದು ಆಕ್ಟಿವಿಟಿಗಳಲ್ಲೂ ಪಾಲ್ಗೊಂಡಿದ್ರಿಂದ ತುಂಬಾನೇ ಆಕ್ಟಿವ್ ಆದಂತವ್ರು, ಮಕ್ಕಳಿಗೆ ಪ್ರಿಯವಾದಂತವ್ರು. ನಾನು ಕೂಡ ಒಬ್ಬ ಉಪನ್ಯಾಸಕಿಯಾಗಿ ವೃತ್ತಿಯನ್ನ ಮಾಡ್ತಾ ಇರುವಂತವ್ರು. ನನಗೂ ಕೂಡ ಈ ಒಂದು ವಿಷಯ ನೋವನ್ನ ತಂದ್ಕೊಟ್ಟಿದೆ. ಯಾಕಂದ್ರೆ ನಾನು ನನ್ನ ಇಪ್ಪತ್ಮೂರರ ವಯಸ್ಸಿನಲ್ಲೇ ನನ್ನ ನನ್ನ ಜೀವನ ಏನು ವೃತ್ತಿ ಜೀವನವನ್ನ ಪ್ರಾರಂಭ ಮಾಡಿದೆ. ಆದ್ರೆ ಇವ್ರಿಗೆ ಮುಂದೆ ತುಂಬಾ ಭವಿಷ್ಯ ಇದ್ದಂತಹ ಈ ಯುವತಿ ಇಷ್ಟು ಬೇಗ ಈ ಒಂದು ಕಾಯಿಲೆಗೆ ತುತ್ತಾಗಿ ಮರಣ ಹೊಂದಿರೋದು ಬಹಳನೇ ಬೇಜಾರಿನ ವಿಷಯ. ಆ ಯಾಕೆ ಈ ರೀತಿ ಆ ವಿಚಿತ್ರವಾದಂತಹ ಕಾಯಿಲೆಗಳು ಮನುಷ್ಯನ ಬಾಧಿಸಿ ಈ ರೀತಿಯಾದಂತಹ ಸಾವು ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಬಹಳ ವಿಷಾದನೀಯ ಅನ್ಸುತ್ತೆ. ಆದ್ರೆ ಏನು ಮಾಡೋದಂತ ಸ್ಥಿತಿನಲ್ಲಿ ಮನುಷ್ಯ ಇಲ್ಲ. ಕೆಲವೊಂದಕ್ಕೆ ವೈದ್ಯ ಜಗತ್ತಿನಲ್ಲಿ ಟ್ರೀಟ್ಮೆಂಟ್ಗಳಿದೆ, ಆದ್ರೆ ಕೆಲವೊಂದು ಕಾಯಿಲೆಗಳು ಹಠಾತ್ತನೆ ಬಂದು ಹಠಾತ್ತನೆ ಜೀವನವನ್ನ ಜೀವವನ್ನ ತೆಗೆದುಕೊಂಡು ಹೋಗ್ಬಿಡುತ್ತೆ. ಇದಕ್ಕೆ ಯಾರು ಏನು ಮಾಡುವಂತಹ ಸ್ಥಿತಿನಲ್ಲಿ ಇರೋದಿಲ್ಲ. ಆಕೆಗೆ ಈ ಒಂದು ಗ್ರೀನ್ ಪೀಸ್ ಅಂತಂದ್ರೆ ಇವರು ಹಸಿರು ಬಟಾಣಿ ಅಥವಾ ಯಾವುದೋ ಒಂದು ಧಾನ್ಯಗಳನ್ನ ಸೇವಿಸಿದಂತ ಸಂದರ್ಭದಲ್ಲಿ ಇವರಿಗೆ ಅಲರ್ಜಿ ಆಗತ್ತೆ, ಅದರಿಂದ ಉಸಿರಾಟ ತೊಂದರೆ ಬರುತ್ತೆ ಅಂತ ಹೇಳಿ ವೈದ್ಯರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಯಾವುದೋ ಒಂದು ಫುಡ್ಡಿನ ಅಲರ್ಜಿ ಆಗಿ, ಅಂದ್ರೆ ಕ್ಯಾಂಟೀನ್ ಅಲ್ಲಿ ತಿಂದಂತ ಫುಡ್ಡಿನ ಅಲರ್ಜಿ ಆಗಿ ಇವರು ಕೊನೆ ಉಸಿರನ್ನ ಎಳೆದಿರ್ತಾರೆ. ಆದ್ರೆ ಇವರ ಮರಣದ ನಂತರ ಕೂಡ ಇವರು ನಿಜಕ್ಕೂ ಕೂಡ ಒಂದು ಸಾರ್ಥಕ ಜೀವನವನ್ನ ಮೆರೆದಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗಿದ್ದಂತಹ ಮೆಚುರಿಟಿ, ಆ ಪ್ರೌಢಿಮೆ ನಮ್ಮಲ್ಲೂ ಕೂಡ, ಅಂದ್ರೆ ದೊಡ್ಡವರಲ್ಲೂ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂತ ಒಂದು ಪ್ರೌಢಿಮೆ ಆಕೆಗೆ ಇತ್ತು. ಅಂದ್ರೆ ತಾನು ಸತ್ತ ನಂತರ ತನ್ನ ದೇಹದ ಅಂಗಾಂಗಗಳನ್ನ ದಾನ ಮಾಡ್ಬೇಕು ಅಂತ ಹೇಳಿ ಅವರ ಕುಟುಂಬಸ್ಥರಿಗೆ ಈಕೆ ಮೊದಲೇ ಹೇಳಿಟ್ಟಿದ್ರು. ಅದೇ ರೀತಿಯಾಗಿ ಈಗ ಅವರ ಸಾವಿನ ನಂತರ ತಮ್ಮ ಅವರ ದೇಹ ದೇಹದ ಅಂಗಾಂಗಗಳನ್ನ ದಾನ ಮಾಡ್ಬೇಕು ಅಂತ ಹೇಳಿ ಅವರ ಕುಟುಂಬಸ್ಥರು ಮುಂದಾಗಿದ್ದಾರೆ. ಇದು ನಿಜಕ್ಕೂ ಕೂಡ ಶ್ಲಾಘನೀಯ ವಿಷಯ. ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಯಾಕಂದ್ರೆ ತನ್ನ ಮರಣದ ನಂತರ ತನ್ನ ದೇಹದ ಅಂಗಾಂಗಗಳು ಮತ್ತೊಬ್ಬರಿಗೆ ಓಕೆ ಮತ್ತೊಬ್ಬರಿಗೆ ಉಪಯೋಗಕ್ಕೆ ಬರುತ್ತೆ ಅಂದ್ರೆ ಯಾಕೆ ಆ ಕೆಲಸವನ್ನ ನಾವು ಮಾಡಬಾರ್ದು? ಆದ್ರೆ ಆದ್ರೂ ಕೂಡ ಅಂತ ಕೆಲಸವನ್ನ ಮಾಡೋದಕ್ಕೆ ತುಂಬಾ ಜನ ಮುಂದೆ ಬರಲ್ಲ. ಯಾಕಂದ್ರೆ ಅವರು ಅವ್ರಿಗಿರುವಂತಹ ಕೆಲವೊಂದು ನಂಬಿಕೆಗಳು ಏನು ಯಾವುದು ಅನ್ನೋದು ಗೊತ್ತಿಲ್ಲ. ಆದ್ರೆ ಈಕೆ ತನ್ನ ಚಿಕ್ಕ ವಯಸ್ಸಿಗೆ ಅತ್ಯಂತ ಪ್ರೌಢಿಮೆಯನ್ನ ಬೆಳೆಸ್ಕೊಂಡಿದ್ದಂತ ಈ ಹುಡುಗಿ ಅಂಗಾಂಗಗಳನ್ನ ದಾನ ಮಾಡುವ ಮೂಲಕ ಎಲ್ಲರ ಮನಸ್ಸಿನಲ್ಲೂ ಕೂಡ ಅಚ್ಚಳಿಯದೆ ಉಳಿಯುವಂತಹ ಒಂದು ಕೆಲಸವನ್ನ, ಒಂದು ನಿರ್ಧಾರವನ್ನ ತಗೊಂಡಿದ್ರು. ಹಾಗೆ ಇವರ ದೇಹದ ಅಂಗಾಂಗಗಳನ್ನ ವಿವಿಧ ಆಸ್ಪತ್ರೆಗೆ ಆ ಮಂಗಳೂರಿನಿಂದ ರವಾನೆ ಮಾಡಿದ್ದಾರೆ. ಬೆಂಗಳೂರಿನ ಬಿ ಜಿ ಎಸ್ ಆಸ್ಪತ್ರೆಗೆ ಅವರ ಶ್ವಾಸಕೋಶವನ್ನ ಆ, ನೀಡಿದ್ದಾರೆ. ಅದೇ ರೀತಿಯಾಗಿ ಬೆಂಗಳೂರಿನ ನಾರಾಯಣ ಹೃದಯಾಲಯಕ್ಕೆ ಅವರ ಹೃದಯವನ್ನ ನೀಡಿದ್ದಾರೆ. ಮಣಿಪಾಲದ ಕೆ ಎಂ ಸಿ ಆಸ್ಪತ್ರೆಗೆ ಕಿಡ್ನಿಯನ್ನ ಕೊಟ್ಟಿದ್ದಾರೆ. ಹಾಗೂ ಫಾದರ್ ಮುಲ್ಲರ್ ಆಸ್ಪತ್ರೆಗೆ ಚರ್ಮ ಮತ್ತು ಕಣ್ಣುಗಳನ್ನ ನೀಡಿದ್ದಾರೆ. ಇದೇ ರೀತಿಯಾಗಿ ಮಂಗಳೂರಿನ ಎಜೆ ಆಸ್ಪತ್ರೆಗೆ ಲಿವರ್ ಅನ್ನ ನೀಡಿದ್ದಾರೆ. ಈ ರೀತಿ ತಮ್ಮ ಸಾವಿನ ನಂತರವೂ ಕೂಡ ತಮ್ಮ ಅಂಗಾಂಗಗಳ ಮೂಲಕ ಬೇರೆಯವರ ಭವಿಷ್ಯವನ್ನ, ಭವಿಷ್ಯದ ದೃಷ್ಟಿಯಿಂದ ಇವರು ಕೊಟ್ಟಿರೋದು ಅಥವಾ ಅಂಗಾಂಗಗಳನ್ನ ದಾನ ಮಾಡಿರೋದು ನಿಜಕ್ಕೂ ಕೂಡ ತುಂಬಾ ತುಂಬಾ ಆ, ಏನು ಪ್ರಶಂಸೆ ಮಾಡ್ಬೇಕಾದಂತ ವಿಷಯ. ಆ, ನಾವು ಕೂಡ ನಮ್ಮ ಏನು ಮರಣದ ನಂತರ ನಮ್ಮ ದೇಹದ ಅಂಗಗಳನ್ನ ಮಣ್ಣಿನಲ್ಲಿ ಹುಳುಗಳಿಗೆ ಆಹಾರ ಮಾಡಕ್ಕೆ ಬಿಡದೆ ನಮ್ಮ ದೇಹ ಅಥವಾ ಅಂಗಾಂಗ ಬೇರೆಯವರಿಗೆ ಉಪಯೋಗಕ್ಕೆ ಬರುತ್ತೆ, ನಮ್ಮ ದೇಹದ ಅಂಗಾಂಗಗಳು ಮತ್ತೊಬ್ಬರಿಗೆ ಉಪಯೋಗ ಆಗುತ್ತೆ ಅಂದ್ರೆ ಖಂಡಿತವಾಗಿಯೂ ಅದನ್ನ ಕೊಡೋಣ. ನಮ್ಮ ದೇಶದಲ್ಲಿ ನಿಜಕ್ಕೂ ಕೂಡ ಅಂಧ ಅಂಧರು ಅಂತಂದ್ರೆ ಕಣ್ಣು ಇಲ್ಲದೆ ಇರೋರು ಬಹಳಷ್ಟು ಮಂದಿ ಇದ್ದಾರೆ. ಅವ್ರಿಗೆ ನಾವು ಬೆಳಕಾಗಿ ನಿಲ್ಬಹುದು ಅಂದ್ರೆ ನಮ್ಮ ಮರಣದ ನಂತರ ನಾವು ನಮ್ಮ ಕಣ್ಣುಗಳನ್ನ ದಾನ ಮಾಡೋದು, ನೇತ್ರದಾನ ಮಾಡೋದು ಅತ್ಯಂತ ಶ್ರೇಷ್ಠ ಕಾರ್ಯ. ಅಂತಹ ಕಾರ್ಯಕ್ಕೆ ಪ್ರತಿಯೊಬ್ರು ಕೂಡ ಕೈ ಜೋಡಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸತ್ತಂತ asharodrigus ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರೋಣ. Rest in peace asharodrigus. ಎಲ್ಲರಿಗೂ ಧನ್ಯವಾದ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ. ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.